ಖುಷಿ ಓನಪ್ಪ ಮಾಡ್ತಿರೋದು? ಓನ್ ಬೇಕು ನಿನ್ಗೆ? ಹಾಂ, ಓನ್ ಬೇಕು. ಹಾಂ, ಈಗ ಪಾತ್ರೆ ತೊಳೆದು ಬಂದು ಕುತ್ಕೊಂಡಿ. ಟೈಮ್ ನಾಲ್ಕೂವರೆ ಆಗಕ್ಕೆ ಬಂದೈತೇನು. ಕಸ ಅದು ಗುಡಿಸಿ ದೇವ್ರಿಗೆ ದೀಪ ಹಚ್ತೀನಿ ಅಂದ್ರೆ ನೋಡಿ ನೋಡೋ ಅಷ್ಟೊತ್ತಿಗೆ ಅಂದ್ರೆ ಟೈಮ್ ಆಗಿಬಿಡ್ತೈತೆ, ಗೊತ್ತೇ ಆಗಲ್ಲ. ಗದ್ದೆ ಕೆಲಸ ಜಲ್ದಿನ ಆಗ್ತೈತೆ, ಜಲ್ದಿ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು ಅತ್ತೆ. ಅವರೆಲ್ಲ ಬಂದರು ಅಂತಂದ್ರೆ ಅವಸರ ಅವಸರ ಮಾಡಿ ಕೆಲಸ ಮಾಡೋದಾಗ್ತೈತೆ. ಮೊದಲು ಕಸ ಗುಡಿಸ್ಕೊಂಡ್ಬಿಡ್ತೀನಿ, ಆಮೇಲೆ ದೇವ್ರ ದೀಪ ಹಚ್ಚಿ ಚಾಗ ಅತ್ತೆ ಬಂದ್ರೇ ಇಡೋಣ. ಮತ್ತು ಅವರು ಎಲ್ಲ ಬಂದರು ಅಂತಂದ್ರೆ ಎಲ್ಲರಿಗೂ ಸೇರಿನ ಚಹಾ ಇಡ್ಬೇಕಾಗ್ತೈತೆ. ಮೊದಲು ಮಾಡೋದು ಬೇಡ, ಅತ್ತೆ ಬರಲಿ ಆಮೇಲೆ ಮಾಡ್ತೀನಿ. ಈಗ ಕಸ ಗುಡಿಸಿ ಜಲ್ದಿ ಒಳಗಿಂದ ಏನೇನೈತೆಲ್ಲ ಕೆಲಸ ಮುಗಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಪ್ರೀತಿಯ ಗಂಗಾ ಮಾತಾಡ್ತಿರೋದು. ಮೊನ್ನೆ ವಿಡಿಯೋದಲ್ಲಿ ಡಿಲೀಟ್ ಆಗಿರೋ ವಿಡಿಯೋದ ಬಗ್ಗೆ ನಾನು ಬೇಜಾರಲ್ಲಿ ನಿಮ್ಮ ಹತ್ರ ದುಃಖನ ಹಂಚ್ಕೊಂಡಿದ್ದೆ ರೀ. ಆ ವಿಡಿಯೋಗ ಭಾಳ ಮಂದಿ ಒಳ್ಳೆ ಒಳ್ಳೆ ಕಾಮೆಂಟ್ಗಳನ್ನ ಹಾಕಿದ್ದೀರಿ, ನನಗೆ ಧೈರ್ಯ ಹೇಳಿದ್ದೀರಿ. ನಾನು ವಿಡಿಯೋ ಮಾಡಬಾರ್ದು ಅನ್ಕೊಂಡಾಗ್ಲೆಲ್ಲ ಏನೇ ಕೊಟ್ಟು ಅಕ್ಕ ನೀವು ಧೈರ್ಯವಾಗಿ ಮೇಲೆ ಹತ್ತಿರಿ, ನಾವು ಇದ್ದೀವಿ ಅನ್ನೋವಾಗ ನನ್ನ ಜೊತೆ ಯಾವಾಗಲೂ ಸಪೋರ್ಟಾಗಿ ನಿಂತಿದ್ದೀರಿ. ನೀವೆಲ್ಲರೂ ನನಗೆ ಇಷ್ಟೊಂದು ಸಪೋರ್ಟಾಗಿ ನಿಂತಿರುವಾಗ ನಾನು ಹೀಗೆ ವಿಡಿಯೋಸ್ ಮಾಡೋದು ಬಿಡೋಕ್ಕಾಕೈತೆ ಹೇಳ್ರಿ. ಖಂಡಿತ ನಾನು ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಜ ಹೇಳ್ಬೇಕಂದ್ರೆ ನಾನು ಇಷ್ಟೆಲ್ಲ ಕ್ರಿಯೇಟಿವ್ ಆಗಿ ಚೆನ್ನಾಗಿ ವಿಡಿಯೋಸ್ ಮಾಡೋದಕ್ಕೆ ನೀವೇ ಕಾರಣ. ಯಾಕಂತಂದರೆ ವಿಡಿಯೋದೊಳಗೆ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಅದನ್ನು ಗುರುತಿಸಿ ಅದು ಹಾಗಲ್ಲ ಹೀಗೆ ಮಾಡಿ ಅಂತ ತಿಳಿಸಿ ಹೇಳಿದಿರಿ. ಈ ಬದಲಾವಣೆ ನಿಮ್ಮಿಂದನ ಸಾಧ್ಯವಾಗಿರೋದ್ರಿ. ನಿಮಗೆಲ್ಲ ನನ್ನ ಕಡೆಯಿಂದ ತುಂಬ ತುಂಬ ಹೃದಯದ ಧನ್ಯವಾದಗಳು. ದೇವರು ನಿಮಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರ ಹತ್ರ ಬೇಡ್ಕೋತೀನಿ ರೀ. ಬನ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ. ನಾನು ನೋಡಿ ಈಗ ರಂಗೋಲಿ ಗುಡಿಸ್ಬಿಡ್ತಿದ್ನಿ. ಬ್ಯಾಡ್ ನಿಂದ್ರ ಬೆಳಗ್ಗೆ ಹಾಕಿರೋದು ಎಷ್ಟು ಚಂದ ಐತಿ ಇನ್ನು. ಆ ಕಡೆ ಈ ಕಡೆ ಸ್ವಲ್ಪನೂ ಇದಾಗಿಲ್ಲ, ಇದ್ರ ಇರ್ತೈತಿ, ಕಡೆಯದ್ಲಿಂದ್ರನ ಗುಡಿಸ್ತೀನಿ. ಆಯ್ತು ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ಹೊಲಕ್ಕೆ ಹೋಗಿದ್ದ ಕೂಲಿಯರು ಮತ್ತು ನಮ್ಮ ಅತ್ತೆ ಮಾವ ಅದು ಬರತಾರಿ, ಮಾತಾಡೋದು ಕೇಳ್ಸತೈತೆ. ಹಾಗಾಗಿ ನಾನು ಬಾಗ್ಲಿಗೆ ಜಲ್ದಿ ಜಲ್ದಿ ನೀರು ಹಾಕಿ ಅವ್ರಿಗೆ ಕೈಕಾಲು ಮುಖ ತೊಳ್ಕೊಳಕ್ಕೆ ಇನ್ನೊಂದು ಬಕೆಟ್ ನೀರು ತುಂಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ನಾನು ನಿಮ್ಗೆ ಮತ್ತೆ ಸಿಗ್ತೇನೆ ರೀ.
ಹುಷಪ್ಪ, ಏನ್ ಬಿಸಿಲೈತ್ ನೋಡಿ ಸುಶೀಲಾ ಇವತ್ತು. ಐದು ಗಂಟೆ ಆಗಕ್ ಬಂದ್ರು ಇನ್ನೂ ಬಿಸಿಲು ಕಡಿಮೆ ಆಗಂಗಿಲ್ಲ ನೋಡಿದು. ಗಂಗಾ ಏನ್ ಮಾಡತ್ತೆ, ಜಲ್ದಿ ಬಾ ಇಲ್ಲ ಸ್ವಲ್ಪ. ಅತ್ತೆರ್ ಬಂದಂಗಾದ್ರು. ಹಾ ರೀ ಅತ್ತೆ ಬಂದೆ ರೀ. ಗಂಗಾ ಹಾ ರೀ ಅಕ್ಕ ಬರ್ರಿ ಒಳಗೆ. ಹ್ಞೂ ಬರ್ತೀವಿ ಗಂಗಾ, ಜಲ್ದಿ ಜಲ್ದಿ ಹೋಗಿ ಮತ್ತೆ ಅತ್ತೆ ಸೊಸೆ ಚುರುಮುರಿ ಗಿರ್ಮಿಟ್ ರೆಡಿ ಮಾಡೋಗ್ರಿ, ಚಾ ಚುರುಮುರಿ ಮಾಡೋಗ್ರಿ, ತಿಂದು ಮನೆಗೆ ಹೋಗ್ತೀವಿ ನಾವು. <laughs> ನೀವು ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಬರ್ರಿ ಅಕ್ಕ, ನೀವು ಬರೋದೆಚ್ಚ ನಾವು ಮಾಡೋದೆಚ್ಚ ಹೇಳ್ರಿ. ಹತ್ತು ನಿಮಿಷದಲ್ಲಿ ಚಾ ಚುರುಮುರಿ ರೆಡಿ ಇರ್ತೈತೆ, ಒಳಗೆ ಬರ್ರಿ ನೀವು. ಗಂಗಾ ಒಲೆ ಹಚ್ಚಿದ್ದಿ? ಹ್ಞೂ ರೀ ಅತ್ತೆ, ಈ ಕಟ್ಟಿಗೆ ಜೋಡಿಸಿನ ಈ ಕಡೆಗೆ ಬಂದೆ ರೀ. ಹಾಗಾದ್ರೆ ಜಲ್ದಿ ಹೋಗೋಣ, ಸ್ವಲ್ಪ ಒಲೆ ಮೇಲೆ ಚಾ ಗಿಡೋಗಂಗ, ಇವರು ಜಲ್ದಿ ಕುಡ್ದು ಹೋಗ್ತಾರಂತ, ಮತ್ತೆ ಲೇಟ್ ಆಗ್ತೈತೆ ಪಾಪ ಇವ್ರಿಗೂ. ಆರೇಳು ಮಂದಿ ಹಾಕಿವಿ ಚಾಗಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶೇಂಗಾ ಬೀಜ, ನಿಂಬೆಹಣ್ಣು ಎಲ್ಲ ಏನೇನು ಬೇಕು ಜೋಡಿಸಿಡೋಕೆ ಬಂದು ಒಗ್ಗರಣೆ ಕೊಡ್ತೀನಂತ ನಾನು. ಇದು ಪುಟ್ಟಿ ಬ್ಯಾಡ ತಗೋ, ಹಿಂಗೆ ಹಸಿ ಹಿತ್ತಲ ಕಡೆಗೆ ಇಡ್ತೀನಿ. ಇದು ಚುರುಮುರಿ ಪ್ಯಾಕೆಟ್ ಒಂದು ತಗೊಂಡೋಗಿ. ಹ್ಞೂ ಆಯ್ತು ರೀ ಅತ್ತೆ. ಸುಶೀಲಾ ಆ ಬ್ಯಾಗು, ಚುರುಮುರಿ ಪ್ಯಾಕೆಟು, ಬಿಂದಿಗೆ ಅದು ಎಲ್ಲ ಕೊಡ್ರಿ, ಕೊಟ್ಟು ಕೈಕಾಲು ಮುಖ ತೊಳ್ಕೋಗ್ರಿ, ಜಲ್ದಿ ಮಾಡ್ತೀವಿ ನಾವು, ಹೋಗೋಣ್ರಿ ಪಾಪ ನಿಮಗೂ ಟೈಮ್ ಆಕೈತಿ. ಇದು ತಗೊಳಕ. ಸುಶೀಲಾ, ರೇಖಾ, ಸರೋಜಾ ಹೋಗ್ರಿ ಜಲ್ದಿ ಜಲ್ದಿ ಕೈಕಾಲು ಮುಖ ತೊಗೊಂಡ್ ಬರ್ರಿ, ನಾವು ಅಷ್ಟ್ರ ಮಟ್ಟ ಎಲ್ಲ ರೆಡಿ ಮಾಡ್ತೀವಿ. ಗಂಗಾ ಒಂದು ಟಾವೆಲ್ ತೆಗೆದಿಡು ಹಂಗ. ಹೌದು, ಈ ಸೀನಪ್ಪ ಸಿದ್ದೇಗೌಡ್ರು ಎಲ್ಲಿ ಉಳಿದ್ರು? ನಮ್ಮ ಹಿಂದೆನೂ ಬರತ್ತಿದ್ರು, ಈ ಚುರುಮುರಿ ಪ್ಯಾಕೆಟ್ ಒಂದು ಕೊಟ್ಟು ಅಂಗಡಿ ಬಾಗಿಲು ಹಾಕೊಂಡು ಹಿಂದೆನೂ ಬರತ್ತಿದ್ರು, ಅದು ಎಲ್ಲಿ ಮಾತಾಡ್ಕೊಂತ ನಿಂತ್ಕೊಂಡಾರ ಏನ, ಬರ್ತಾರ ತಗೋ, ನೀವು ಬರ್ರಿ ಒಳಗೆ ಹೋಗೋಣ. ಹುಸ್ ನೀರು ನೋಡೋ ಸುಶೀಲಕ್ಕ ಎಷ್ಟು ಬಿಸಿ ಇದಾವೆ ಇವು, ಬಿಸಿಲಿಗ ಏನೋ ಬಿಸಿ ಐತ್ ನೀರು. ರೇಖಾ ಬಾ, ನಮ್ದಾಯ್ತು ತೊಳ್ಕೊ ಬಾ ನೀನು. ಹ್ಞೂ ಮತ್ತೆ ಎಷ್ಟು ಸುಡೋ ಸುಡೋ ಬಿಸಿಲೈತೆ, ಬಿಸಿ ಆಗ್ತಾವ ನೀರು. ಸರೋಜಾ, ರೇಖಾ ಜಲ್ದಿ ಬರ್ರಿ, ಜಲ್ದಿ ಚಾ ಕುಡ್ದು ನಮ್ಮ ನಮ್ಮ ಮನೆಗಳಿಗೆ ಹೋಗೋಣ, ಕೆಲಸ ಇರ್ತಾವ ಸಂಜೆ ಹೊತ್ತು, ನೋಡ್ರಿ ಜಲ್ದಿ ಹೋಗೋಣ. ಸುಶೀಲಾ ಇದು ತಗೋ ಟಾವೆಲ್ ಒರೆಸ್ಕೊಂಡು ಒಳಗೆ ನಡ್ರಿ, ಚಾಪೆ ಹಸಿನಲ್ಲಿ ಇದು ಪುಟ್ಟಿ ಅದು ಹಿಟ್ಟಲ್ ಕಡೆಗೆ ಇಟ್ಟು ಬರ್ತೀನಿ ನಾನು, ನಡ್ರಿ ನೀವು. <laughs> ಭಾರಿ ಚಾಕ್ರಿ ಬಿಡಿದು ಗಿರ್ಜಕ್ಕದು, ನಾವೇನು ಬೀಗ್ರೇನಕ ಒಳಗೆ ಬರ್ತಿದ್ವಿ, ಒರ್ಸ್ಕೊತಿದ್ದಿದ್ದಿಲ್ಲ, ಇಲ್ಲಿ ತಂದು ಕೊಡುವಂಥದ್ದು ಏನಿತ್ತು. ಆಯ್ತಾಯ್ತು ಬಾ ಬಾ, ಜಲ್ದಿ ಹೋಗ್ತೀವಿ ನಾವು. ಏನಾಗಲ್ಲ ತಗೋ ಸುಶೀಲಾ, ತಂದು ಕೊಟ್ರೆ ಏನಾಯ್ತು ಈಗ, ನೀವು ಬೀಗ್ರಿದ್ದಂಗ ನಮ್ಗೆ ಕೂಲಿಯರಿಗೆ ಚಾಕ್ರಿ ಮಾಡಬಾರ್ದಂತ ಯಾರಾದ್ರೂ ಹೇಳಿದಾರೇನೆ? ಕುಂದ್ರ ನಡ್ರಿ ಬರ್ತೀನಿ. ಸುಶೀಲಕ್ಕ ಗಂಗಾ ಮನೇನ ಎಷ್ಟು ಸ್ವಚ್ಛ ಇಟ್ಕೋತಾಳ ನೋಡು, ನಾ ಬರೀ ಅದು ಕೆಲಸ ಇದು ಕೆಲಸ ಅಂತ ಮಾಡ್ತಿರ್ತೀವಿ, ಎಷ್ಟು ಸ್ವಚ್ಛ ಯಾವತ್ತೂ ಇಟ್ಕೊಳ್ಳಲ್ಲ. ಗಿರಿಜಕ್ಕ ಬರೋದ್ರೊಳಗೆ ಅಂಗಳ ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ಈಗ ಮತ್ತೆ ನಮ್ಗೆ ಚಾ ಚುರುಮುರಿ ಮಾಡಕ್ಕೆ ರೆಡಿ ಮಾಡ್ಕೋತಿದ್ದಾಳೆ. ಎಷ್ಟು ಒಳ್ಳೆ ಹುಡುಗಿ ಅಲ್ಲಕ್ಕ.
ಹ್ಞೂ ಸರೋಜ, ನಾವು ಮಾಡಲ್ಲ ಅಷ್ಟು ಕೆಲಸ ಮಾಡ್ತೈತೆ ಪಾಪ ಹುಡುಗಿ. ಇಂಥ ಸೊಸೆ ಪಡೆಯಕ್ಕ ನಮ್ ಗಿರಿಜಕ್ಕ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ ಬಿಡು, ಅದಕ್ಕೆ ಮಗನಿಗೆ ಇಂಥ ಒಳ್ಳೆ ಹುಡುಗಿ ಸಿಕ್ಕಿದಾಳ. ಒಂದಿನ ಜೋರಾಗಿ ಮಾತಾಡಲ್ಲ, ನಾವು ಏನಾದ್ರೂ ಕೇಳಿದ್ರೆ ಹ್ಞೂ ಅಕ್ಕ ಆಯ್ತಕ್ಕ ಅಷ್ಟ ಹೇಳ್ತಾಳೆ. ಗಿರಿಜಕ್ಕ ಏನು ಹೇಳಿದ್ರು ಎಲ್ಲ ಕೆಲಸ ಗಡ ಗಡ ಮಾಡಿ ಮುಗಿಸ್ತೈತೆ. ಭಾಳ ಓದಿದಾಳ, ಮುಖದಲ್ಲಿ ಒಂದು ಸ್ವಲ್ಪನೂ ಅಹಂಕಾರ ಇಲ್ಲ ನೋಡು. ಗಂಡ ಅಲ್ಲೆಲ್ಲೋ ದೂರದಲ್ಲಿದ್ರು ಪಾಪ ಅತ್ತೆ ಮಾವನ್ನ ಮಕ್ಕಳನ್ನ ನೋಡ್ಕೊಂಡು ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ತಿದ್ದಾಳೆ. ಒಳ್ಳೆ ಹುಡುಗಿ ನಮ್ಮ ಗಂಗಾ. ಹ್ಞೂನಕ್ಕ, ಆದ್ರೆ ನಮ್ ಗಿರಿಜಕ್ಕನೂ ಹಂಗ ನೋಡ್ತೈತೆ ತಗೋ ಗಂಗಾಗ. ಒಂದಿನಾನು ಸೊಸೆ ಥರ ನೋಡಿಲ್ಲ, ಮಗಳ ಥರನ ಕಾಣ್ತೈತೆ. ಅಲ್ಲಿ ನೋಡಕ್ಕ ಗಿರಿಜಕ್ಕ ಫೋಟೋದಲ್ಲಿ ಹೆಂಗ್ ನಿಂತೈತೆ, ಮೊದ್ಲ ಗಿಡ್ಡಿ ಕೆಳಗ್ ಸ್ಟೂಲ್ಗಿಲ್ ಇಟ್ಟಾರೇನವ, ಅಷ್ಟುದ್ದ ಕಾಣತೈತೆ. ಮತ್ತೆ ನೋಡಲ್ಲಿ ಸ್ಟೂಲ್ ಇಟ್ಟಾರೇನೋ ನಮ್ಗೆ ಕಾಣಿಸತಿಲ್ಲ. ಅದು ಚಂದ ಬಂದೈತಲ್ಲ ಎಲ್ಲರದು ಫೋಟೋ. ಗಂಗಾದು ಚಂದ ಬಂದೈತೆ, ರಾಜು ಚಂದ ಬಂದೈತೆ. ಪುಟ್ಟಿ ಗುಂಡ ನೋಡು ಕೈ ಕೈ ಹಿಡ್ಕೊಂಡು ಹೆಂಗ್ ನಿಂತಿದ್ದಾರೆ. ಗಿರಿಜಕ್ಕ ಸಿದ್ದೇಗೌಡ್ರ ಕೈ ಹಿಡ್ಕೋಬೇಕಾಗಿತ್ತು ಚಂದ ಬರೋದು. ಫೋಟೋ ಫ್ರೇಮ್ ಚೆನ್ನಾಗಿ ಮಾಡ್ಸಿದಾರೆ. ಅವತ್ತೊಂದಿನ ಕೇಳಿದ್ದೆ ನಾನು, ಎಷ್ಟೋ ಇದು ಐನೂರು ರೂಪಾಯಿ ಮೇಲನ ಇರ್ಬೇಕು. ಸುಶೀಲಕ್ಕ, ಇಷ್ಟು ದೊಡ್ಡ ಫೋಟೋ ಫ್ರೇಮ್ ಮಾಡಿಸ್ಬೇಕಂದ್ರೆ ಐನೂರು ರೂಪಾಯಿ ತಗೋತಾರೆ. ಐನೂರು ರೂಪಾಯಿ ಅಲ್ಲ ರೇಖಾ, ಇಷ್ಟು ದೊಡ್ಡ ಫೋಟೋ ಮಾಡ್ಸಕ್ಕೆ ಆರುನೂರು ಏಳ್ನೂರು ರೂಪಾಯಿ ತಗೊಂಡಿರ್ತಾರೆ. ಹೌದಾ ಅಕ್ಕ? ಅಯ್ಯಯ್ಯ ಬ್ಯಾಡ್ ಬಿಡು, ಇವಾಗ ಸದ್ಯಕ್ಕೆ ದುಡ್ಡಿಲ್ಲ, ಆಮೇಲೆ ಯಾವಾಗಾದ್ರೂ ಮಾಡಿಸ್ಕೊಂಡ್ರೆ ಆಗ್ತೈತಿ. ಸಿದ್ದೇಗೌಡ್ರು ಸೀನಪ್ಪ ಅದು ಬಂದರು. ರೇಖಾ ಟಾವೆಲ್ ಕೊಡೋರಿ.
ಹ್ಞೂ ತಾರವ್ವ.
ಸೀನಪ್ಪ ಇಲ್ಲಿ ಚಾಪೆ ಮೇಲೆ ಕುತ್ಕೊಬರ್ರಿ.
ಬೇಡ, ಇಲ್ಲಿ ಕುಂದಿರ್ತೀನಿ ತಗೊಳ್ಳವ.
ಸರೋಜ ಆ ಕಡೆ ಸರಿ ಒಂದು ಸ್ವಲ್ಪ.
ಸಿದ್ದು ಇದು ತಗೋ ಟಾವೆಲ್. ಯಾಕೆ ಇನ್ನೂ ಚಾ ಮಾಡ್ತಂದಿಲ್ಲ ಇವ್ರು? ಹೊಲ್ದಿಂದ ಬಂದು ಎಷ್ಟೊತ್ತಾಯ್ತು? ಗಿರ್ಜಿ, ಏ ಗಿರ್ಜಿ, ಕುಂದ್ರ ಬಾರಪ್ಪ ಸಾವ್ಕಾರ, ಮಾಡ್ಕೊಂಡ್ ತರ್ತಾರ ಗೊತ್ತೈತೆ ಅವ್ರಿಗೆ. ಚಾ ಒಂದ ಅಲ್ಲಲ್ಲ, ಚುರ್ಮುರಿ ಒಗ್ಗರಣೆ ಕೊಡ್ಬೇಕಂತ ಹೇಳಿದಿ, ಎಲ್ಲ ಹಂಗಾಕೈತಿ, ಮಾಡ್ಕೊಂಡ್ ತರೋ ಟೈಮ್ ಆಕೈತಿ, ಕುಂದ್ರ ಬಾ ನೀನು.
ಗಂಗಾ, ಚಾ ಪಾತ್ರೆ ಮೇಲೆ ಒಂದು ತಟ್ಟೆ ಮುಚ್ಚಿಟ್ಟು ಒಂದು ಆರೇಳು ತಟ್ಟೆ ತಗೋ, ಚಂಬೊಳಗೆ ನೀರು ತಗೊಂಡು ಹೊರಗೆ ಬಾ ನೀನು, ನಾನು ಹೋಗ್ತೀನಿ. ಅದು ಅವಾಗಿಂದ ಬಡ್ಕೋತೈತೆ, ಮುಂದೆ ಹೋಗಿ ಪುಟ್ಟಿ ಇಟ್ರನ ಸಮಾಧಾನ ಇವಾಗ. ಆಮೇಲೆ ಚಾ ಬಿಸಿ ಮಾಡಿಕೊಟ್ರೆ ಆಗ್ತೈತೆ, ಮೊದಲು ಇದು ಹಾಕೊಡೋಣ, ತಗೊಂಡ್ ಬಾ. ಹ್ಞೂ ಆಯ್ತು ರೀ ಅತ್ತೆ. ಅಬ್ಬಾ ಇದೇನು ಗಿರಿಜಕ್ಕ, ಏನು ಮಾಡೋದು ಸುಶೀಲಾ, ಮತ್ತು ಮನೆಯೊಳಗೆ ಅವಸರದ ಮನುಷ್ಯರಿದ್ರ ಅವ್ರ ಕಣ್ ಮುಂದೆನ ಕಲಿಸ್ಬೇಕು, ಅದಕ್ಕೆ ಇಲ್ಲಿ ತಗೊಂಡ್ ಬಂದಿ ನೋಡಿ. ಹಾ ಹಾ ಘಮ ಘಮ ವಾಸನೆ ಬರ್ತೈತಲ್ಲಕ್ಕ ಗಿರ್ಮಿಟಿಂದು. ಹೌದೇನು, ನನ್ನ ಮೂಗಿಗೆ ವಾಸನೆನೇ ಬರತ್ತಿಲ್ಲ ನೋಡಿ, ನೆಗಡಿ ಆಗಿರೋದಕ್ಕ ಏನು ಹೆಂಗೆ ಹೆಂಗಾಗಿತ್ತೋ ಏನವ, ಅವಸರಕ್ಕೆ ಮಾಡೀನಿ, ಹೆಂಗಾದ್ರೂ ತಿನ್ರವ. ಅಯ್ಯ ಚಲೋನ ಮಾಡಿರ್ತಿ ತಗೋ ಗಿರ್ಜಕ್ಕ. ನೋಡ್ಬೇಕು ಸುಶೀಲಾ, ತಿಂದಾದ್ಮೇಲೆ ಗೊತ್ತಾಕೈತೆ ಹೆಂಗೆ ಮಾಡೀನಿ ಏನಂತ. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದ್ರೆ ಸರಿ, ಏನೇನು ಕಡಿಮೆ ಆಗೈತೆ ಏನವ. ಮೆಣಸಿನ್ಕಾಯಿ ಒಂದು ನಾಲ್ಕೇ ನಾಲ್ಕಿದು ಅಷ್ಟೇ ಹಾಕಿನಿ, ನಡೀತೆ ತಗೋ ಗಿರಿಜಕ್ಕ. ಒಂದು ಕಡಿಮೆ ಇದ್ರೆ ಏನಾಕೈತಿ, ನಮ್ಮ ಮನೇಲೂ ಒಂದೊಂದು ದಿನ ಶೇಂಗಾ ಬೀಜ ಇರಲ್ಲ, ಕೊತ್ತಂಬರಿ ಸೊಪ್ಪು ಇರಲ್ಲ, ಇಲ್ಲ ಅಂದ್ರೆ ಮಾಡ್ಕೊಂಡು ತಿಂತೀವಿ. ಎಲ್ಲ ಇರ್ಬೇಕು ಅನ್ನೋದು ಏನಿಲ್ಲ, ಚಲೋನ ಮಾಡಿರ್ತಿ ತಗೋ. ತಗೊಂಡ್ ಬಾ ಅತ್ತೆ, ನೀವು ಪ್ಲೇಟಲ್ಲಿ ಹಾಕ್ತಾ ಇರಿ, ಅಷ್ಟರೊಳಗೆ ನಾನು ಚಾ ಬಿಸಿ ಮಾಡ್ಕೊಂಡು ತರ್ತೀನಿ ರೀ. ಸುಶೀಲಾ, ಚಾ ಆಮೇಲೆ ತರ ಕೇಳೋಣ, ಏನೋ ಚುರ್ಮುರಿ ಜೋಡಿನ ಕುಡಿತೀರಿ ನೋಡ್ರಿ. ಈಗ ತರ ಕೇಳ್ಬಿಡು ಗಿರಿಜಕ್ಕ, ಮತ್ತೆ ಪಾಪ ಹುಡುಗಿ ಎಷ್ಟು ಸಲ ಅಡ್ಡಾಡ್ಬೇಕು. ಚಾ ಜೋಡಿ ಚುರ್ಮುರಿ ತಿನ್ನಕ್ ಭಾರಿ ರುಚಿ ಇರ್ತಾವ. ಗಂಗಾ ತಗೊಂಡ್ ಬಾ ಹೋಗ್ ನೀನು. ಹ್ಞೂ ಆಯ್ತ್ರಿ ಅಕ್ಕ.
ಗಿರಿಜಕ್ಕ, ತಟ್ಟೆ ಯಾಕೆ ತಗೊಳಕ್ ಹೋಗಿದ್ದೆ? ಯಾವ್ದಾದ್ರು ಬುಕ್ಕಿಂದ ಹಾಳೆ ಗಿಳೆ ಇದ್ದಿದ್ರೆ ತಗೊಳಕ್ ಆಗ್ತಿದ್ದಿಲ್ಲ. ಹಾಳೆಲ್ ಕೊಡಕ್ ನೀವೇನ್ ಭಾಳ ಮಂದಿ ಇದೀರಿ, ತೊಟ್ಲಾಗದು ಹಾಳೆ ಕೊಟ್ಟು ಚುರುಮುರಿ ಕೊಡ್ತಾರೆ. ಆರು ತಟ್ಟೆ ಇದಾವ, ಅವೇನು ತೊಳ್ಕೊಳಕ್ ಭಾರ ಅಲ್ಲ, ಇರ್ಲಿ ತಗೋ, ನಡೀತೈತಿ. ಬನ್ರಿ ಫ್ರೆಂಡ್ಸ್, ಚಾ ಚುರುಮುರಿ ಪಾರ್ಟಿ ಒಳಗೆ ನೀವು ಭಾಗಿಯಾಗಿ ಬರ್ರಿ. ಮತ್ತು ಗಿರ್ಜಕ್ಕ ನಮ್ಮನೆಲ್ಲ ಕರಿದನ ಪಾರ್ಟಿ ಮಾಡ್ಕೊಂಡು ತಿನ್ನತಾರಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮೊದ್ಲ ಕರಿಯತ್ತೀನ್ರಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ, ಯಾವಾಗ ತಿಂತೀವಪ್ಪ ಏನೋ ಅಂತ ಅನ್ಸತೈತೆ ನೋಡ್ರಿ, ಅಷ್ಟು ಚಲೋ ಆಗೈತೆ ಗಿರ್ಮಿಟ್. ಮತ್ತು ಚಾ ತಣ್ಣಗಾಗ್ತೈತ್ರಿ ಇದು. ಮೊದಲು ಚಾ ಕುಡ್ದು ಆ, ಚುರುಮುರಿ ತಿಂತೀವ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದೊಂದು ಲೈಕ್, ಕಾಮೆಂಟ್, ಶೇರ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತ್ರಿ. ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ಇಲ್ಲಿಗ ಮುಗಿಸ್ತಾ ಇದ್ದೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.